ನಮಸ್ಕಾರ. Bhramari Mudra ಅಂದರೆ, ಬ್ರಹ್ಮರಿ ಮುದ್ರೆ ಅಂದರೆ ಜೇನು ಹುಳದ ಹಮ್ಮಿಂಗ್ ಸೌಂಡ್ ಅಂತ ಹೇಳ್ತಾರೆ. ಜೇನು ಹುಳದೊಂದು ಅದು ಆ ಸೌಂಡ್, ಇದು ಜೇನು ಹುಳದ ಸೌಂಡ್. ಈ ಸೌಂಡ್ ಏನಾಗ್ತದೆ ಗೊತ್ತಾ? ಥೆರಪಿ ನಮ್ಮ ಬ್ರೈನಿಗೆ, ಬ್ರೈನ್ನ ನರ್ವಸ್ಸಿಗೆ ತುಂಬ ಹೆಲ್ಪ್ ಆಗ್ತದೆ. ಈ ಬ್ರೈನ್ ನರ್ವಸ್ಸಿಗೆ ಯಾವುದು ಹಮ್ಮಿಂಗ್ ಸೌಂಡ್. ಇದರಲ್ಲಿ ಏನಾದ್ರು ಕ್ಲಾಟ್ ಆಗಿದೆ, ಆ ಕ್ಲಾಟ್ ಸಹ ಅದು ಬ್ಲಡ್ ಏನು ಕ್ಲಾಟ್ ಆಗಿದೆ ನರ್ವಸ್ನಲ್ಲಿ, ಅದು ಸಹ ಕ್ಲೀನಾಗಿ ಇದಾಗ್ತದೆ ನಮಗೆ. ಅಂದರೆ ತಲೆ ಕೂದಲಿನಂಥ ಸಪ್ಪು ಸಪೂರ ನರ್ವ್ಸ್ಗಳಲ್ಲಿ ಅದರಲ್ಲಿ ಕ್ಲಾಟ್ ಆಗಿದೆ, ಈ ಹಮ್ಮಿಂಗ್ ಸೌಂಡಲ್ಲಿ ಇದು ವೈಬ್ರೇಷನ್ ಹೋಗ್ತದೆ. ಅದಕ್ಕಾಗಿ ನಾವು ಗಂಟನ ಅದು ದೇವಸ್ಥಾನಕ್ಕೆ ಹೋಗಿ ಒಂದು ಗಂಟೆಯನ್ನು ಬಾರಿಸಿ ಕೈ ಮುಗಿದು ನಾವು ನಾವು ಮೆಡಿಟೇಷನ್ ಮಾಡಬೇಕು.